ನಮಸ್ಕಾರ. ಕವಿತೆಯ ಶೀರ್ಷಿಕೆ ಯಶೋಧೆ. ಜಗವೆಲ್ಲ ನಿದ್ದೆಗೆ ಜಾರಿರುವಾಗ ಬುದ್ಧ ನೀನೇನೋ ಎದ್ದು ನಡೆದೆ. ನಡುರಾತ್ರಿಯಲ್ಲಿ ಎಲ್ಲವನ್ನೂ ತ್ಯಜಿಸಿ ಹೊರ ನಡೆದೆ ಲೋಕ ಕಲ್ಯಾಣಕ್ಕಾಗಿ. ಆದರೆ ಆದರೆ ಮಗ್ಗುಲಲ್ಲೇ ಮಲಗಿದ್ದ ಮುದ್ದು ಮಡದಿಯ ಮುಗ್ಧ ಮುಖ ಕಾಡಲಿಲ್ಲವೇ ನಿನಗೆ? ತೊಟ್ಟಿಲಲ್ಲಾಡುತ್ತಿದ್ದ ನಿನ್ನದೇ ಕಂದನ ತುಂಟಾಟಗಳು ನಿನ್ನ ಕಟ್ಟಿಹಾಕಲಿಲ್ಲವೇ? ಹೌದು, ನೀನು ಸಿದ್ಧಾರ್ಥನಿಂದ ಬುದ್ಧನಾಗಬೇಕಿತ್ತು. ವರುಷಗಳ ಸಂಬಂಧವನ್ನೆಲ್ಲ ಕಡಿದುಕೊಂಡು ಹೊರಟು ಬಿಟ್ಟೆ. ಆದರೆ ಯಶೋದೆಯ ತಪ್ಪಾದರೂ ಏನು? ಹೆಣ್ಣಾಗಿ ಜನಿಸಿದ್ದೆ ಅಥವಾ ನಿನ್ನ ಮಡದಿಯಾಗಿ ಅರಮನೆ ಸೇರಿದ್ದೆ? ನೀನು ಸಿದ್ಧಾರ್ಥನಿಂದ ಬುದ್ಧನಾಗಿ ಪ್ರಜ್ವಲಿಸಿದೆ. ಆದರೆ ಅರಮನೆಯಲ್ಲಿದ್ದು ಕಮರಿದ್ದು ಯಶೋದೆಯ ಕನಸುಗಳಲ್ಲವೇ? ಎಲ್ಲರಿದ್ದೂ ಅನಾಥರಾದದ್ದು ಮಾತ್ರ ಯಶೋದೆ ರಾಹುಲರಲ್ಲವೇ? ಗಂಡನಿಲ್ಲದ ಯಶೋದೆ, ಅಪ್ಪನಿಲ್ಲದ ರಾಹುಲರು ಹಾಕಿದ ಕಣ್ಣೀರಿಗೆ ಬುದ್ಧ ನಿನ್ನಲ್ಲಿ ಉತ್ತರವಿದೆಯಾ? ಬುದ್ಧ, ನೀ ಜಗವನ್ನೇನೋ ಗೆದ್ದೆ, ಆದರೆ ನೀ ನಿನ್ನ ಮಡದಿ ಮಗುವನ್ನ ಗೆಲ್ಲುವಲ್ಲಿ ಸೋತೆಯಾ?